ಮಕ್ಕಳೇ, ಇವತ್ತಿನ ಈ ಒಂದು ಚಟುವಟಿಕೆಯಲ್ಲಿ ಎರಡು ಅಂಕಿಗಳ ಸುಲಭ ಗುಣಾಕಾರ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮ್ಮ ಸ್ನೇಹಿತನಾದಂಥ ಬಾಲಾಜಿ ಇವತ್ತು ಮಾಡಿ ತೋರಿಸ್ತಾ ಇದ್ದಾನೆ. ಮಾಡ್ತೀಯ ಪುಟ್ಟ? ಸ್ಟಾರ್ಟ್ ಮಾಡು.
ಕೊನೆಯ ಅಂಕಿಗಳನ್ನು ಗುಣ ಗುಣ ಗುಣಿಸಿಕೊಳ್ಳುತ್ತಿದ್ದೇನೆ.
ಹ್ಞೂ ಹ್ಞೂ
ಏಳು ಏಳೊಂಬತ್ತಲಿ ಏಳೊಂಬತ್ತಲಿ ಅರವತ್ತ್ಮೂರು.
ಹ್ಞೂ ಹ್ಞೂ
ಎಡಬದಿಯ ಅಂಕಿಗಳನ್ನು ಗುಣಿಸಿಕೊಳ್ಳುತ್ತಿದ್ದೇನೆ.
ಹ್ಞೂ ಹ್ಞೂ
ನಾಲ್ಕು ಮೂರು ಹನ್ನೆರಡು.
ಗುಡ್. ಹ್ಞೂ
ಓರೆ ಓರೆ ಗುಣಾಕಾರ ಸರ್, ಓರೆ ಗುಣಾಕಾರ ಕೊಡ್ತಿದ್ದೀನಿ.
ಗುಣಾಕಾರ ಮಾಡ್ತೀಯಾ? ಹ್ಞೂ ಹ್ಞೂ
ನಾಲ್ಕು ಒಂಬತ್ತಲಿ ಮೂವತ್ತಾರು,
ಹ್ಞೂ
ಏಳು ಮೂರು ಇಪ್ಪತ್ತೊಂದು.
ಹ್ಞೂ ಏನು ಮಾಡ್ಬೇಕು ಅವನ್ನ?
ಸರ್ ಕೂಡ್ಕೊಳ್ತಿದ್ದೀನಿ.
ಹ್ಞೂ
ಆರು ಏಳು
ಹ್ಞೂ
ಮೂರು ಎರಡು ಐದು.
ಹ್ಞೂ
ಈ ಇದನ್ನು ಈಗ ಬಂದು ಕೂಡ್ಕೊಳ್ತಾ ಇದ್ದೀನಿ.
ಓಕೆ, ಅಲ್ಲಿ ಬಂದಂಥ ಮೊತ್ತವನ್ನು ಕೂಡ್ಕೋತಾ ಇದೀಯಾ?
ಸರಿ, ಮೂರು ಮೂರು ಹದಿಮೂರು ಮೂರು ಬೆಸ್ತು ಒಂದು,
ಹ್ಞೂ ಹ್ಞೂ ಹ್ಞೂ
ಐದು ಎರಡು ಏಳು ಏಳು ಒಂದು ಎಂಟು ಒಂದು.
ಹ್ಞೂ ಸರಿ ಇದೆಯಾ ಪುಟ್ಟ ಅವ್ನು ಮಾಡಿರೋದು? ಸಾವಿರದ ಎಂಟುನೂರ ಮೂವತ್ತ್ಮೂರು. ಈ ಮೆಥಡ್ ಈಸಿ ಇದೆಯಾ? ಇವಾಗ ಸಾಮಾನ್ಯವಾಗಿ ನಾವು ಗುಣಾಕಾರ ಮಾಡ್ತೀವಲ್ಲ, ಅದಕ್ಕಿಂತ ಇದು ಈಸಿ ಇದೆಯಾ? ಹಾಂ, ಇದೇ ಥರ ಲೆಕ್ಕಗಳನ್ನು ಸುಲಭವಾಗಿ ಮಾಡ್ಬೋದಲ್ವಾ? ಓಕೆ, ಇವಾಗ ಬಾಲಾಜಿಗೆ ಎಲ್ಲರೂ ಕ್ಲಾಪ್ಸ್ ಹಾಕಿ. ಗುಡ್ ಬಾಲಾಜಿ.